ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆದರೂ ಬಂದು ಪೂಜೆ ಮಾಡಿದ್ದು ನಾವು, ಯಾಕಂದರೆ ಅಲ್ಲಿ ನಾವು ಪಬ್ಲಿಸಿಟಿ ಕೊಟ್ಟಿದ್ವಿ. ನಾವು ಕಳೆದ 21 ವರ್ಷದಿಂದ ಇದನ್ನು ಶ್ರಮಪಟ್ಟು ಬೆಳೆಸಿದ್ದೀವಿ. ಮಲ್ಲಿಕಾರ್ಜುನ ಟ್ರಾವೆಲ್ಸ್ ಸಂಸ್ಥೆ ಈಗ ಮೊದಲು ಒಂದು ಸಂಸ್ಥೆ ಇತ್ತು, ಈಗ 5 ಸಂಸ್ಥೆ ಆಗಿದೆ. ಇದನ್ನು ಮೈಸೂರಿಗೆ ಈ ಸರ್ತಿ ನಮ್ಮ ಮೈಸೂರಿಗೆ ಮೊದಲು ಭಾಳ ದಿನಗಳಿಂದ ಆಸೆ ಇತ್ತು, ಮೈಸೂರಿನಲ್ಲಿ ನಮ್ಮ ಒಂದು ಆಫೀಸು ಶಾಖೆ ತೆಗಿಬೇಕು ಅಂತ. ಅದು ಇವತ್ತು ನಮಗೆ ಕೈಗೂಡಿದೆ. ನಮಗೆ ಸಂತೋಷ ಇದೆ. ಅದರಿಂದ ಇದನ್ನು ತುಂಬ ಸಂತೋಷ ಆಗ್ತಾಯಿದೆ. 21 ವರ್ಷದಿಂದ ನಡ್ಸ್ಕೊಂಡು ಬರ್ತಾಯಿದ್ವಿ. ಈಗ ನಮ್ಮ ಮಗ 5 ವರ್ಷದಿಂದ ಅವ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಈಗ ನಮ್ಮ 5 ವರ್ಷ ಮೊದಲಿಗಿಂತ ನಾನು ನಡೆಸೋದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸೌಲಭ್ಯ ಸೌಕರ್ಯ ಎಲ್ಲ ಕೊಟ್ಟು ಅದನ್ನು ನಮ್ಮ ಸಂಸ್ಥೆನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಪರಿಶ್ರಮ ಇಲ್ಲ ಅಂದರೆ ಇದು ಯಾವುದೋ ಈ ಟೂರ್ ಸಂಸ್ಥೆ ಸುಗಮವಾಗಿ ನಡೆಯೋ ಚಾನ್ಸೇ ಇಲ್ಲ. ಇದರಲ್ಲಿ ಪ್ರತಿಯೊಂದರಿಗೂ ಹೆಜ್ಜೆ ಹೆಜ್ಜೆಗೂ ಪರಿಶ್ರಮ ಇದೆ, ಪ್ರತಿಯೊಂದು ಸ್ಟೆಪ್ಪಲ್ಲೂ ಇದೆ. ಇದರಲ್ಲಿ ನಾನಾ ಥರ ಜನಗಳು ಬರ್ತಾರೆ ಟ್ರಾವೆಲ್ ಮಾಡೋದಕ್ಕೆ. ಅವರ ಮನಸ್ಥಿತಿ ಅರ್ಥ ಮಾಡ್ಕೊಂಡು ನಾವು ಮಾತಾಡಿ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಅದನ್ನು ಕರ್ಕೊಂಡೋಗಿ ಅವ್ರಿಗೆ ಸರ್ವಿಸ್ ಕೊಟ್ಟು ಕರ್ಕೊಂಡು ಬರೋದು ದೊಡ್ಡ ವಿದ್ಯೆ ಇದು. ಆ ಥರ ಪರಿಶ್ರಮ ಜಾಸ್ತಿ ಇದೆ. 40 ಜನ ತಿಂಡಿ ಇರುತ್ತೆ, ಕಡೆಯಲ್ಲಿ ಒಬ್ಬನಿಗೇನೋ ಒಂದು ಸ್ವಲ್ಪ ಶಾರ್ಟ್ ಆಯ್ತಂದರೆ ಇಡೀ 40 ಜನ ತಿಂಡಿನೇ ಇಲ್ಲ ಅಂತ ಅನ್ನೋ ಜನನೂ ಇದ್ದಾರೆ. ಆ ಥರ ಎಷ್ಟೋ ನಡೆದಿದೆ. ಅದರಿಂದ ಈ ಥರದ್ದೆಲ್ಲ ಪ್ರತಿಯೊಂದು ಅನುಭವನ ತಗೊಂಡು ಈಗ ಆ ಅನುಭವದ ಜೊತೆಯಲ್ಲಿ ನಾವು 45 ಸಂಸ್ಥೆಯಲ್ಲೂ ಕಂಪ್ಲೀಟ್ 30 ಜನ ಎಂಪ್ಲಾಯ್ಸ್ ಇದ್ದಾರೆ. ಮೊದಲು ನಾವು ಒಬ್ಬನೇ ಇಂಡಿವಿಜುವಲ್ ಮಾಡ್ತಾಯಿದ್ವಿ, ಈಗ 30 ಜನ ಕೆಲಸ ಸಿಕ್ಕಿದೆ. ಅದರಿಂದ ಆರಾಮಾಗಿ ಎಲ್ಲ ಸಂಸ್ಥೆ ನಿರ್ಗಳವಾಗಿ ನಡೀತಾ ಇದೆ. ನಡ್ಸ್ಕೊಂಡು ಹೋಗ್ತೀವಿ. ಇನ್ನೂ ಒಂದು 5 ಬ್ರಾಂಚ್ ಮಾಡ್ತೀವಿ ಅನ್ನೋ ಆಸೆ ಇದೆ. ಮಾಡ್ತಾಯಿದ್ವಿ. ಇನ್ನು ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಈ ಥರ ತೆಗಿಬೇಕು ಅಂತಿದೆ. ಈಗ ಆಲ್ರೆಡಿ ಹುಬ್ಳಿನಲ್ಲಿದೆ, ದಾವಣಗೆರೆಯಲ್ಲಿದೆ, ಬೆಂಗಳೂರಲ್ಲಿ ಹೆಡ್ ಆಫೀಸ್ ವಿಜಯನಗರದಲ್ಲಿ, ಬ್ರ್ಯಾಂಚ್ ಬಂದು ವಿಜಯನಗರ 8ನೇ ಬ್ಲಾಕಲ್ಲಿದೆ. ಇದು ಮೈಸೂರು ಮೈತ್ರಿ ಆರ್ಕೇಡ್ನಲ್ಲಿ 5ನೇ ಬ್ರಾಂಚ್. ಉತ್ತಮವಾದ ಸೇವೆ ಕೊಡಬೇಕು, ನಮ್ಮ ಸಂಸ್ಥೆ ಹೆಸರುವಾಸಿಯಾಗಿ ನಡಿಬೇಕು ಅನ್ನೋದೇ ನಮ್ಮ ಉದ್ದೇಶ, ಮುಖ್ಯ ಉದ್ದೇಶ. ಹಣ ಮಾಡೋ ಸಂಪಾದನೆ ಅಂತಲ್ಲ, ಮೊದಲು ಸರ್ವಿಸ್ ಕೊಟ್ಟು ಹೆಸರು ಮಾಡಬೇಕು, ಒಂದು ಉತ್ತಮವಾದ ಸಂಸ್ಥೆ ಮಾಡಬೇಕು, ನಮ್ಮ ಕನ್ನಡಿಗರಿಗೆ ಒಂದು ಹೆಮ್ಮೆ. ಸರ್, ಅದು ಎಲ್ಲ ನಮ್ಮ ಪರಿಶ್ರಮದಿಂದಲೇ ಸಾಧ್ಯ. ಇಲ್ಲಿ ನಮ್ಮ ಸಂಸ್ಥೆಯಲ್ಲಿರತಕ್ಕಂಥ ಸೇವೆ ಇದೆ. 30 ಜನ ನಮ್ಮ ಕೆಲಸಗಾರರೆಲ್ಲರೂ ಶ್ರಮಪಟ್ಟು ಅವರ ಪರಿಶ್ರಮ ನಮ್ಮ ಪರಿಶ್ರಮ ಎಲ್ಲ ಸೇರಿ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು ಅಂತ ನಾವು ಮಾಡಿದ್ವಿ. ಸರ್, ವಿಶ್ವಕಂಠಮೂರ್ತಿ ಅಂತ, ನಮ್ಮ ಮಗ ಉಮಾಪತಿ ಅಂತ, ಮಿಸ್ಟರ್ ಪ್ರತಾಪ್ ಸಿಂಹ ಅವರು
ಸರ್.
ಬರ್ತಾರೆ, ಎನಿ ಮೂಮೆಂಟ್ ಬರ್ತಾರೆ.
ಈಗ ಹೆಚ್ಚಿನ ರೀತಿ ನಮ್ಮ ಕಸ್ಟಮರ್ ಇಲ್ಲಿ ಇರೋದ್ರಿಂದ ಅವ್ರದ್ದು ಬೇಡಿಕೆ ಮತ್ತು ನಮಗೂ ಒಂದು ಇಚ್ಛೆ ಇತ್ತು, ಮೈಸೂರಿನಲ್ಲಿ ಒಂದು ಬ್ರಾಂಚ್ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಇನ್ನೂ ಹೆಚ್ಚಿನ ಸೇವೆ ಕೊಡಬೇಕು ಅನ್ನೋದು. ಹಾಗಾಗಿ ನಾವು ಇಲ್ಲಿ 5ನೇ ಬ್ರಾಂಚ್ ಓಪನ್ ಮಾಡಲಿಕ್ಕೆ ಅದೇ ಒಂದು ಪ್ರೇರಣೆ ಅಂತ ಹೇಳ್ಬೋದು. ರಿಯಾಯಿತಿ ಅಂತಂದರೆ ಈಗ ನಮ್ಮಲ್ಲಿ ಆಲ್ಮೋಸ್ಟ್ ನಿಮಗೆ ಆಲ್ ಇನ್ಕ್ಲೂಸಿವ್ ಟೂರ್ ಪ್ಯಾಕೇಜಸ್ ಬರುವಂಥವು. ಇದರಲ್ಲಿ ಏನಾಗುತ್ತೆ, ಗ್ರಾಹಕರಿಗೆ ನಿಮಗೆ ಯಾವುದೇ ಹಿಡನ್ ಕಾಸ್ಟ್ ಇರಲ್ಲ. ನಮ್ಮದೆಲ್ಲನೂ ಒಳಗೊಂಡಿರ್ತಕ್ಕಂಥ ಪ್ಯಾಕೇಜಸ್ ಇರೋದ್ರಿಂದ ನಿಮಗೆ ಸಹಕಾರಿಯಾಗಿರುತ್ತೆ. ಯಾವುದೇ ರೀತಿ ನಿಮಗೆ ಬಡ್ಜೆಟ್ ಏನಿದ್ರು ಮೊದಲೇ ತಿಳ್ಕೊಂಡು ಅಲ್ಲಿ ಪ್ರವಾಸನ ಬುಕ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಮತ್ತು ನಮ್ಮಲ್ಲಿ ಬೆಸ್ಟ್ ಕಾಸ್ಟ್ ಏನಿರುತ್ತೆ, ಆಲ್ರೆಡಿ ನಾವು ರೀಸನಬಲ್ ಕಾಸ್ಟಲ್ಲಿ ನಾವು ಮಾಡಿಟ್ಟಿರ್ತೀವಿ. ಯಾಕೆಂದರೆ ನಮ್ಮ ಕಸ್ಟಮರ್ಸ್ ಈಗ ಆಲ್ರೆಡಿ ರೆಗ್ಯುಲರ್ ಕಸ್ಟಮರ್ಸ್ ಇರೋದ್ರಿಂದ ಸೊ ಅವ್ರಿಗೆಲ್ಲರಿಗೂ ರೀಚಬಲ್ ಇರುತ್ತೆ ಮತ್ತು ಎಲ್ಲರಿಗೂ ಗೊತ್ತೂ ಇರುತ್ತೆ. ಸೇಫ್ಟಿ ಬಂದು ಈಗ ನಮ್ಮ ಟೂರ್ ಮ್ಯಾನೇಜರ್ ಏನಿರ್ತಾರೆ, ಡೇ 1 ಏರ್ಪೋರ್ಟಿಂದ ವಾಪಸ್ಸು ಬಂದು ಟೂರೆಲ್ಲ ಮುಗಿಸಿ ಏರ್ಪೋರ್ಟ್ಗೆ ಬಿಡೋವರೆಗೂ ನಮ್ಮ ಟೂರ್ ಮ್ಯಾನೇಜರ್ ಇದ್ದೇ ಇರ್ತಾರೆ. ಮತ್ತು ಆರೋಗ್ಯದಲ್ಲಿ ನಿಮಗೆ ಏರ್ಪೇರ್ ಆಗ್ಬಾರ್ದು ಅಂದರೆ ಮನೆ ಊಟನೇ, ನಮ್ಮವರೇ ಅಡುಗೆಯವರು ಇರ್ತಾರೆ ಪ್ರವಾಸದಲ್ಲಿ ಎಲ್ಲೇ ಹೋಗಿ ಯಾವುದೇ ಪ್ರವಾಸ ಸ್ಥಳಗಳು ಇಂಡಿಯಾದೊಳಗಡೆ. ಸೊ ನಮ್ಮವರ ಅಡುಗೆ ಸೌತ್ ಇಂಡಿಯನ್ ಫುಡ್, ಅದು ನಿಮಗೆ ಮನೆ ಊಟ ಇದ್ದಂಗೆ ಇರುತ್ತೆ. ಸೊ ಆರೋಗ್ಯದಲ್ಲಾಗಿರ್ಬೋದು ಯಾವುದೇ ರೀತಿ ನಿಮಗೆ ಸಮಸ್ಯೆ ಇಲ್ಲ. ಮತ್ತು ಅಕಾಮಿಡೇಷನ್ ಇರ್ಬೋದು, ಎಲ್ಲ ಡಿಲಕ್ಸ್ ಅಕಾಮಿಡೇಷನ್ ಇರುತ್ತೆ. ಮತ್ತು ಎಲ್ಲ ಕಡೆ ಪ್ರತಿಯೊಂದು ಪ್ಲೇಸಸ್ಸಲ್ಲೂ ನಿಮಗೆ ಮಾರ್ಗದರ್ಶನ ಕೊಟ್ಟು ಎಷ್ಟು ಗಂಟೆಗೆ ಹೋಗಬೇಕು, ಎಷ್ಟು ಗಂಟೆಗೆ ಬರಬೇಕು, ಯಾವ ರೀತಿ ಇದು ಮಾಡಬೇಕು ಅನ್ನೋದೆಲ್ಲ ಗೈಡ್ ಮಾಡಿ ಕರ್ಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ಸೇಫ್ ಇದ್ದೇ ಇರುತ್ತೆ. ಸರ್, ತಪಾಸಣೆದು ಇರುತ್ತೆ ನಿಮಗೆ. ಇಲ್ಲಿ ನಮ್ಮಲ್ಲಿ ಮ್ಯಾನೇಜರ್ ಏನಿರ್ತಾರೆ, ಮೆಡಿಕಲ್ ಕಿಟ್ಸು ನಿಮಗೆ ರೆಗ್ಯುಲರ್ ಎಮರ್ಜೆನ್ಸಿ ಕಿಟ್ಸ್ ಇರುತ್ತೆ. ಮತ್ತು ಫಸ್ಟ್ ಏಡ್ ಕಿಟ್ಸ್ ಎಲ್ಲ ನಾವು ಟ್ರಾವೆಲಲ್ಲಿ ಕ್ಯಾರಿ ಮಾಡಿರ್ತೀವಿ. ಅದಲ್ಲದೆ ನಿಮಗೆ ಎಮರ್ಜೆನ್ಸಿ, ತುಂಬ ಎಮರ್ಜೆನ್ಸಿ ಅಂದರೆ ಮೆಡಿಕಲ್ ಸಪೋರ್ಟ್ ಇದ್ದೇ ಇರುತ್ತೆ. ನಮ್ಮ ಕಡೆಯಿಂದ ಕಾಲ್, ಡಾಕ್ಟರ್ ಆನ್ ಕಾಲ್ ಇರ್ತಾರೆ. ಸೊ ಇನ್ನು ಎಮರ್ಜೆನ್ಸಿ ಇತ್ತು ಅಂದರೆ ನಮ್ಮ ಮ್ಯಾನೇಜರ್ ಏನು ಸಿಚುವೇಶನ್ಸ್ ಇರುತ್ತೆ ನೋಡಿಕೊಂಡು ಅದಕ್ಕೆ ಆ್ಯಕ್ಷನ್ ತೊಗೊಳ್ತಾರೆ. ಖಂಡಿತ ಸರ್, ಶಾಲಾ ಮಕ್ಕಳು ಪ್ಯಾಕೇಜಸ್ಸು ಇರುತ್ತೆ. ಅವ್ರದ್ದು ವೆಕೇಶ್ನಲ್ಲಿ ನಾವು ಕೆಲವೊಂದು ಇನ್ಸ್ಟಿಟ್ಯೂಟ್ಗೆ ರೆಗ್ಯುಲರಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಸೊ ಅವರ ಅನುಗುಣವಾಗಿ ನಾವು ಪ್ಯಾಕೇಜ್ನ ಒಳ್ಳೆ ರಿಯಾಯಿತಿ ದರದಲ್ಲಿ ಮಾಡಿಕೊಡ್ತೀವಿ. ಟ್ರಾವೆಲ್ ಇನ್ಶೂರೆನ್ಸು ನಮ್ಮಲ್ಲಿ ಒಳಗೊಂಡಿದೆ ಸರ್. ಹೌದು, ಪ್ಯಾಕೇಜ್ ಒಳಗಡೆನೆ, ಅದಕ್ಕೆ ಅಡಿಷ್ನಲ್ ಪೇ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಮೊಟ್ಟ ಮೊದಲನೇ ಸಂಸ್ಥೆ ನಿಮಗೆ ಟ್ರಾವೆಲ್ ಇನ್ಶೂರೆನ್ಸು ಟೂರ್ ಪ್ಯಾಕೇಜ್ ಒಳಗಡೆ ಸೇರಿಸಿ ಕೊಡ್ತಾ ಇರೋಂಥದ್ದು. ಎರಡನೇ ಬ್ರಾಂಚ್ ಆಗ್ತಾ ಇದೆ. ಮತ್ತು ಅವ್ರಿಗೆ ಇನ್ನೂ ಒಂದು ವಿಶೇಷ ಸುದ್ದಿ ಏನಪ್ಪ ಅಂದರೆ, ಈಗ ಎಲ್ಲರೂ ಪ್ರವಾಸ ಮಾಡ್ತೀರಿ. ಈಗ ನಮ್ಮಲ್ಲಿ ಇನ್ನೊಂದು ಹೊಸ ಒಂದು ಇವತ್ತು ಲಾಂಚ್ ಮಾಡ್ತಾ ಇದ್ದಾರೆ. ಇವತ್ತೇನಪ್ಪ ಅಂದರೆ ಹರ್ ಯಾತ್ರಾ ಏಕ್ ಸೇವಾ ಅಂತ. ಪ್ರತಿಯೊಂದು ಯಾತ್ರೆನೂ ನೀವು ಮಾಡ್ತೀರಿ ಮತ್ತು ಮಾಡೋರ್ಗು ಒಂದು ಅನುಕೂಲ ಮಾಡಿಕೊಡಿ ಅಂತ. ಯಾಕೆ ಅಂದರೆ ಇವತ್ತು ಎಲ್ಲ ವರ್ಗದ ಜನನೂ ಇರ್ತಾರೆ. ಕೆಲವರಿಗೆ ಪ್ರವಾಸ ಅನ್ನೋದು ಒಂದು ಕನಸಾಗಿರುತ್ತೆ. ಆ ಕನಸನ್ನು ನನಸು ಮಾಡುವಂಥ ಒಂದು ಕಾರ್ಯಕ್ರಮ ನಾವು ತರ್ತಾ ಇದ್ದೀವಿ ಇವತ್ತು, ಹರ್ ಯಾತ್ರಾ ಏಕ್ ಸೇವಾ ಅಂತ. ಅಂದರೆ ಪ್ರತಿಯೊಬ್ಬರು ಪ್ರವಾಸಿಗರು ಏನು ಟ್ರಾವೆಲ್ ಮಾಡ್ತಾರೆ, ಈಗ 20 ಜನ ಒಂದು ಗ್ರೂಪಲ್ಲಿ ಇತ್ತು ಅಂದರೆ ಒಂದು ಸೀಟು ನಾವು ಫ್ರೀಯಾಗಿ ಸ್ಪಾನ್ಸರ್ ಮಾಡ್ತೀವಿ. ಯಾರು ತುಂಬ ನಿರ್ಗತಿಕರಿರ್ತಾರೆ, ಅವ್ರಿಗೆ ಪ್ರವಾಸನೇ ಮಾಡೋಕ್ಕಾಗಲ್ಲ, ಆ ಕಾಸ್ಟ್ನ ಅಫೇರ್ ಮಾಡೋಕ್ಕಾಗಲ್ಲ ಅಂದವ್ರಿಗೆ ನಾವು ಫ್ರೀಯಾಗೆ ನಾವು ಅವ್ರಿಗೆ ಕರ್ಕೊಂಡೋಗಿ ಸೇವೆ ಮಾಡ್ತೀವಿ. ಸೊ ಅದರಲ್ಲಿ ಗ್ರಾಹಕರದ್ದು ಒಂದು ಪಾಲು ಮತ್ತು ನಮ್ಮದು ಒಂದು ಪಾಲು ಇರುತ್ತೆ. ಸೊ ಒಂದು ಏನಾಗುತ್ತೆ, ಒಂದು ಪರ್ಪಸ್ ಇಟ್ಕೊಂಡು ನಾವು ಟ್ರಾವೆಲ್ ಮಾಡಿದಾಗ ಒಂದು ಸಾರ್ಥಕತೆ ಬರುತ್ತೆ. ಸೊ ಅದನ್ನು ನಾವು ಇಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇವತ್ತು ಅದರದ್ದು ಲಾಂಚಿಂಗ್ ನಡೀತಾ ಇದೆ. ಥ್ರೂ ಔಟ್ ನಮ್ಮ ಮಲ್ಲಿಕಾರ್ಜುನ ಟ್ರಾವೆಲ್ಸ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಖಂಡಿತ. ಅದು ಈಗ ಸಣ್ಣ ಮಟ್ಟದಲ್ಲಿದೆ. ನೆಕ್ಸ್ಟು ಗ್ರಾಹಕರ ಯಾವ ರೀತಿ ಸಪೋರ್ಟ್ ಇರುತ್ತೆ, ಅದನ್ನು ಯಾವ ರೀತಿ ನೆಕ್ಸ್ಟು ಬೆಳವಣಿಗೆ ಮಾಡ್ಕೊಂಡು ಹೋಗಬೇಕು ಅನ್ನೋದು ನೋಡಿ ನಾವು ಪ್ಲ್ಯಾನ್ ಮಾಡ್ತೀವಿ. ನನ್ನ ಹೆಸರು ಉಮಾಪತಿ ಅಂತ.